Hi friends, welcome back to Simpana YouTube channel. ಎಲ್ಲರೂ ಹೇಗಿದ್ದೀರಾ? ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ಲ ವಿಡಿಯೋಗಳಿಗೆ ಸಪೋರ್ಟ್ ಮಾಡ್ತಾಯಿರಿ. ನಾನಿವತ್ತು ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು ಟೈಮ್ ಬಂದು 8:30 ಆಗಿದೆ. ಈಗೊಂದು ಕಾಲು ಗಂಟೆ ಆಯಿತು ಅಷ್ಟೇ.
ಹೇಗೆ ಗೊತ್ತಾ, ದೋಸೆ ಏನಾದರೂ ಮಾಡೋಕ್ಕಿತ್ತು ಅನ್ನೋದಾದರೆ ನಾನು ಲೇಟ್ ಏಳ್ತೀನಿ. ಇಲ್ಲ ಸಾಂಬಾರು ಆಗಬೇಕು, ತಿಂಡಿ ಎಲ್ಲ ಮಾಡೋಕ್ಕಿದೆ ಅನ್ನೋದಾದರೆ ಬೇಗ ಎದ್ಬಿಡ್ತೀನಿ. ಇವತ್ತು ಹೇಗೂ ಸಂಡೇ ಅಲ್ಲ, ಅದಕ್ಕೆ ಸ್ವಲ್ಪ ಲೇಟ್ ಆಯಿತು ಎದ್ದಿದ್ದು.
ಏನು ಗೊತ್ತಾ, ನಮ್ಮ ಅಕ್ಕ ಬರ್ತೀನಿ ಅಂತ ಹೇಳಿದ್ದಾಳೆ. ಟೈಮಿಂಗ್ಸ್ ಗೊತ್ತಿಲ್ಲ, ಎಷ್ಟೊತ್ತಿಗೆ ಬರ್ತಾಳೋ ಗೊತ್ತಿಲ್ಲ. ಅವಳು ಇಲ್ಲೇ ಬಂದು ರೆಡಿ ಆಗ್ತಾಳೆ.
ಅದಕ್ಕೆ ಒಂದು ಅರ್ಧ ಗಂಟೆ ಸಾಕು ಅಷ್ಟೇ. ಅದಕ್ಕೋಸ್ಕರ ಒಂದು 11 ಓ ಕ್ಲಾಕಿಗೆ ಹೊರಡ್ತೀವಿ ಇಲ್ಲಿಂದ. ತುಂಬ ಲೇಟು ಆಗುತ್ತೆ ಅಲ್ವಾ, ಅದಕ್ಕೆ ಒಂದು 11 ಓ ಕ್ಲಾಕಿಗೆ ಹೊರಡೋದು. ನಮ್ಮ ತಂಗಿ ಅವರೆಲ್ಲ ಬರಬೇಕು ಅಲ್ವಾ, ನಾವು ರೆಡಿಯಾಗಿದ್ದರೆ ಅವ್ರು ಬರಬೇಕು, ಅವ್ರನ್ನ ಕಾಯ್ತಾ ಕುತ್ಕೊಳ್ಬೇಕಾಗತ್ತೆ ನಾವು.
ನನಗೆ ಶಾಂಪು ಒಂದು ಚೇಂಜ್ ಮಾಡಿದೆ, ಒಂದು ಬೇರೆ ಅಂದರೆ ಖಾಲಿ ಆಗಿಬಿಟ್ಟಿತ್ತು, ತರಕ್ಕೆ ಟೈಮ್ ಇರಲಿಲ್ಲ ಅಂಥೇಳಿ ಬೇರೆ ಹಾಕಿಬಿಟ್ಟೆ. ಹೇರ್ ನೋಡಿ ಎಷ್ಟು ಉದುರ್ತಿದೆ ಅಂತ, ಸಿಕ್ಕಾಪಟ್ಟೆ ಉದುರ್ತಾ ಇದೆ.
ಇವಾಗ ಬೇಗ ಬೇಗ ಸ್ನಾನ ಇನ್ನೂ ಆಗಿಲ್ಲ, ಸ್ನಾನ ಎಲ್ಲ ಮಾಡ್ಕೊಳ್ಬೇಕು. ಬೇಗ ಬೇಗ ಸ್ನಾನ ಎಲ್ಲ ಮಾಡಿಕೊಂಡು, ಅಂದರೆ ತಲೆ ಒಣಗಲ್ಲ ಅಲ್ವಾ, ಹಾಗಾಗಿ ನಾನು ಸ್ವಲ್ಪ ಬೇಗ ಸ್ನಾನ ಮಾಡ್ಕೊಳ್ತಿದ್ದೀನಿ. ನನ್ನ ಮಗ ಇನ್ನೂ ಮಲಗಿದ್ದಾನೆ, ಎದ್ದಿಲ್ಲ. ಅವನು ಏಳೋದ್ರೊಳಗೆ ನಾನು ಸ್ನಾನ ಮುಗಿಸ್ಕೊಂಡು ಆಮೇಲೆ ಕೆಲಸ ಬೇರೆ ಸ್ಟಾರ್ಟ್ ಮಾಡ್ಕೊಳ್ತೀನಿ. ನನ್ನ ಮಗಳು ಇನ್ನೂ ಎದ್ದಿಲ್ಲ. ಸ್ಕೂಲಿದೆ ಅಂದರೆ ಬೇಗ ಎದ್ಬಿಡ್ತಾರೆ, ಇಲ್ಲ ಅಂದರೆ ಏಳೋದೇ ತುಂಬ ಕಷ್ಟ, ಏಳಿಸಿ ಏಳಿಸಿ ಇಡಬೇಕು. ಅದಕ್ಕೆ ಹೋಗಿ ಏಳಿಸ್ತೀನಿ ಇವಾಗ.
ಹೇಳೇ, ಟೈಮ್ ಆಯಿತು. ಅಪ್ಪು, ಓಯ್, ಬರಲ್ವಾ ನೀನು? ಬಾಯ್.
ಫ್ರೆಂಡ್ಸ್, ನಮ್ದಿಲ್ಲಿ ಎರಡು ಮನೆ ಇರೋದ್ರಿಂದ ಇವತ್ತು ಅವರೆಲ್ಲ ಕ್ಲೀನ್ ಮಾಡಿ, ಅಂದರೆ ಜಾಸ್ತಿ ಅವರೇ ಬೇಗ, ಅಂದರೆ ಅವ್ರ ಮಗಳಿಗೆ ಕ್ಲಾಸು 5 ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ಹಾಗಾಗಿ ಬೇಗ ಏಳ್ತಾರೆ ಅಲ್ವಾ, ಹಾಗಾಗಿ ಎಲ್ಲ ಗುಡಿಸಿ ಒರೆಸಿ ಎಲ್ಲ ಕ್ಲೀನ್ ಮಾಡಿಟ್ಟಿದ್ದಾರೆ.
ಇಲ್ಲೇ ಪಕ್ಕದ ಮನೆ ಅಕ್ಕ.
ಹಾಗೆ ನಾನಿವಾಗ ದೋಸೆ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ. ದೋಸೆ ಫ್ರೆಂಡ್ಸ್, ನಮ್ಮ ಅಕ್ಕರು ಬರುವಾಗ ವೀಡಿಯೋ ಮಾಡಬೇಕಂತ ಅಂದ್ಕೊಂಡಿದ್ದೆ, ಆದರೆ ಆ ಗಡಿ ಬಿಡಿಲಿ ವೀಡಿಯೋನೂ ಮಾಡೋಕ್ಕಾಗಿಲ್ಲ. ಇವಾಗೆಲ್ಲರೂ ಹೊರಟು ರೆಡಿಯಾಗಿದ್ದೀವಿ. ನನ್ನ ಮಗಳು ನೋಡಿ ಈ ಡ್ರೆಸ್ ಬೇಡ ಬೇಡ ಅಂತ ಹಠ ಮಾಡಿ ಈ ಡ್ರೆಸ್ ಹಾಕ್ಸಿರೋದು. ನನಗೂ ಅವಳಿಗೂ ಜಗಳ, ಅವಳು ನಾನು ಅದನ್ನು ಹಾಕು ಅಂತ, ಅವಳು ನನಗೆ ಬೇಡ ಇದು ಅಂತ ಹೇಳಿ. ನಾನು ಹಾಗೆ ಸಿಂಪಲ್ ಸ್ಯಾರಿ ಉಟ್ಟಿದ್ದೀನಿ, ಏನು ಗೃಹ ಪ್ರವೇಶ ಅಲ್ವಾ, ಹಾಗಾಗಿ ಒಂದು ಕಾಟನ್ ಸ್ಯಾರಿ ಇದು, ಕ್ರೀಮ್ ಕಲರು ನನಗಿಷ್ಟ ಆಗಿತ್ತು. ಇದು ಚಿಕ್ಕಮಂಗ್ಳೂರಲ್ಲಿ, ಅಂದರೆ ಮಧು ಸಿಲ್ಕ್ ಹಾಸನ್ ಅವರಿದ್ದಾರಲ್ಲ, ಅವರು ಚಿಕ್ಕಮಂಗ್ಳೂರಲ್ಲಿ ಈ ಸ್ಯಾರಿ ಹಾಕಿದರು, ಆವಾಗ ನಾನು ಹೋಗಿ ತೊಗೊಂಡಿದ್ದು. ನಮ್ಮ ಅಕ್ಕ ನೋಡಿ ಹೇಗೆ ಕಾಣ್ತಾ ಇದ್ದಾಳೆ, ತುಂಬ ದಪ್ಪ ಆಗಿಬಿಟ್ಟಿದ್ದಾಳೆ ಅವಳು. ಅವಳು ಇರೋದೇ ಹಾಗೆ, ಆವಾಗಿಂದನೂ ಅಷ್ಟೇ ತುಂಬ ವೀಕ್ ಅವಳು. ಎಷ್ಟು ತಿಂದರೂ ಕುಡಿದ್ರೂ ಅವಳೇನು ದಪ್ಪ ಆಗಲ್ಲ.
ನಾವು ಸಣ್ಣಕ್ಕಾಗಬೇಕು ಅಂದರೂ ಸಣ್ಣಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ. ಅವಳದು ಅವಾಗಿಂದನೂ ಅದೇ ಥರ ಬಾಡಿ ಅವಳದು. ಇವಾಗ ರೆಡಿ ಆಗಿದ್ದೀವಿ. ಹೇಗೆ ಕಾಣ್ತಾ ಇದೆ ನಮ್ಮ ಸ್ಯಾರಿ, ನಾವು ಚೆನ್ನಾಗಿ ಕಾಣ್ತಾ ಇದ್ದೀವ ನೋಡಿ. ನನ್ನ ಮಗಳು ನನಗೆ ವೀಡಿಯೋ ಮಾಡಿರೋದೇ ಗೊತ್ತಾಗಿಲ್ಲ. ನಾನು ಫೋಟೋ ತೆಗಿ ಮಗಳೇ ಅಂತ ಹೇಳ್ಕೊಂಡಿದ್ದೆ, ಅದಕ್ಕೆ ಸ್ವಲ್ಪ ಸ್ಯಾರಿ ಸರಿ ಮಾಡ್ಕೊಳ್ತಿದ್ದೆ. ಅಷ್ಟೊತ್ತಿಗೆ ವೀಡಿಯೋ ಮಾಡಿಬಿಟ್ಲು, ವೀಡಿಯೋ ಮಾಡಿದ್ದಾಳೆ. ನನ್ನ ತಂಗಿ ಅಷ್ಟೊತ್ತಿಗೆ ಬಂದು ಅವಳದು ಅಷ್ಟೇ ಫೋಟೋ ತೆಗಿ ಅಂತ ಹೇಳಿ ಫೋಟೋ ಎಲ್ಲ ತೆಗೆಸ್ಕೊಂಡ್ವಿ. ಅಷ್ಟೊತ್ತಿಗೆ ಹೊರಟ್ವಿ. ತಂಗಿಗೆ ಇಲ್ಲೇ ಬಂದು ಹೊರಡು ಅಂತ ಹೇಳಿದ್ವಿ, ಆದರೆ ಅವಳು ಅಲ್ಲೇ ಹೊರಡ್ಕೊಂಡು ಬರ್ತೀನಿ ಅಂತ ಹೇಳಿ ಅಲ್ಲೇ ಹೊರಡ್ಕೊಂಡು ಬಂದಳು. ಅಂದರೆ ನಾವಿರು ಒಂದೇ ಸಲ ಮೂರು ಮೂರು ಜನ ಆಗ್ತೀವಿ ಅಲ್ವಾ, ನಿನಗೂ ರಿಸ್ಕ್ ಆಗುತ್ತೆ ಅಂತ ಹೇಳಿ ಅವಳು ಅಲ್ಲಿಂದನೇ ಹೊರಡ್ಕೊಂಡು ಬಂದ್ವಿ. ನನ್ನ ಮಗ ನೋಡಿ ಇಲ್ಲಿ ಇವಾಗ ಹೊರಟಿದ್ದೀವಿ, ಎರಡು ಕಾರಲ್ಲಿ ಹೊರಟಿದ್ದೀವಿ. ಇಲ್ಲಿ ನಾನು, ನಮ್ಮ ಅಕ್ಕ, ನಮ್ಮ ಅಕ್ಕನ ಮಗ ಮತ್ತು ನನ್ನ ಮಗ, ನಮ್ಮ ಮನೆಯವರು, ಇಷ್ಟು ಜನ. ನನ್ನ ಮಗಳು ಆ ಕಡೆಗೆ ದಾಟ್ಕೊಬಿಟ್ಲು. ಇವಾಗ ಜಸ್ಟ್ ರೀಚ್ ಆದ್ವಿ ಅಲ್ಲಿಗೆ. ಒಳಗಡೆ ಎಲ್ಲ ಮನೆ ಹೇಗಿದೆ ಅಂತ ಹೇಳ್ಕೊಂಡು ನೋಡಿಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ವಿ. ಕಂಪ್ಲೀಟ್ ಆಗಿರಲಿಲ್ಲ, ಆವಾಗಲೇ ಒಂದ್ಸಲಿ ಬಂದಿದ್ದೆ ನಾನು. ಹಾಗಾಗಿ ಮನೆ ಮಾತ್ರ ತುಂಬ ಚೆನ್ನಾಗಾಗಿದೆ, ಐಡಿಯಾಸು ಅಷ್ಟೇ ತುಂಬ ಚೆನ್ನಾಗಿದೆ. ನನಗೆ ಅಡುಗೆ ರೂಮು, ಬೆಡ್ರೂಮ್ ತುಂಬ ಇಷ್ಟ ಆಯಿತು. ಊಟನೂ ಅಷ್ಟೇ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಾನು ಫಸ್ಟು ಊಟ ಅಂದರೆ ಒಂದ್ಸಲಿ ಮನೆ ನೋಡ್ಕೊಂಡು ಹೋಗಿದ್ದೆ, ಮತ್ತು ಊಟ ಎಲ್ಲ ಮಾಡಿಕೊಂಡು ಬಂದು ಮನೆ ನೋಡ್ತಾಯಿದ್ದೀನಿ. ಅಲ್ಲಿಂದ ಮುಗಿಸ್ಕೊಂಡು ಇದು ನಮ್ಮ ಅತ್ತೆ ಮನೆ, ಅಲ್ಲಿಗೆ ಬಂದಿದ್ವಿ. ಅಂದರೆ ನಮ್ಮ ಊರಲ್ಲೇ. ಅಲ್ಲಿ ನಾನು ಮನೆ ಓಪನಿಗೆ ಹೋಗೋಕ್ಕಾಗಲಿಲ್ಲ, ಏನೋ ಬ್ಯುಸಿ ಇದ್ದೆ ಅಂತೇಳಿ ಹೋಗಲಿಲ್ಲ. ಹಾಗಾಗಿ ಇಲ್ಲಿ ಬಂದು ಮನೆ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದೆ. ವೀಡಿಯೋ ಮಾಡೋಕ್ಕಾಗಲಿಲ್ಲ. ಈಗ ಮನೆಗೆ ಹೋಗಿ ನಾನು ಅಡುಗೆ ಎಲ್ಲ ಮಾಡಿಟ್ಕೊಂಡೆ. ಅಂದರೆ ಬಿರಿಯಾನಿ ಎಲ್ಲ ಅಕ್ಕ ಬಂದಿದ್ದಾಳೆ ಅಂತ ಹೇಳಿ ಬಿರಿಯಾನಿ ಕಬಾಬಿಗೆಲ್ಲ ಕಲಸಿಟ್ಟು ಇವಾಗ ಅಲ್ಲೇ ನಮ್ಮೂರಲ್ಲೇ ಎಕ್ಸಿಬಿಷನ್ ಹಾಕಿದ್ರು. ಹಾಗಾಗಿ ಮಕ್ಳನ್ನ ಕರ್ಕೊಂಡು ಬರೋಣ, ಸ್ವಲ್ಪ ಹೊತ್ತು ಆಟ ಆಡ್ತಾರೆ ಅಂತ ಹೇಳಿ ಬಂದಿದ್ವಿ. ನಮ್ಮ ಅಕ್ಕ ಹೋದ್ಮೇಲೆ ಎಲ್ಲೂ ಹೋಗಲ್ಲ ಅವಳು ಅಲ್ಲಿ, ಅಂದರೆ ಸ್ವಲ್ಪ ಒಳಗಡೆ ಹೋಗಬೇಕು, ಅವ್ರದ್ದು ಹಳ್ಳಿ ಇದೆ ಒಳಗಡೆ. ಹಾಗಾಗಿ ಒಳಗಡೆ ಎಲ್ಲಿಗೂ ಹೊರಗಡೆ ಬರಲ್ಲ ಅಲ್ವಾ, ಹಾಗಾಗಿ ಬಂದಾಗಲೇ ಎಲ್ಲಿಗಾದರೂ ಕರ್ಕೊಂಡು ಹೋಗೋದು. ನನ್ನ ಮಕ್ಕಳು ಎಲ್ಲ ಎಂಜಾಯ್ ಮಾಡ್ಕೊಂಡು ಆಟ ಆಡ್ತಾಯಿದ್ವು. ನಾನಂತೂ ಯಾವುದ್ರಲ್ಲೂ ಕೂತ್ಕೊಳ್ಳೋಕ್ಕಾಗಲ್ಲ, ನನಗೆ ತುಂಬ ಭಯ. ನೋಡಿ ನನ್ನ ಮಗಳು, ಬೇಡ ಮಗಳೇ ಬೇರೆದ್ರಲ್ಲಿ ಕೂತ್ಕೊ ಅಂದರೂ ಕೂರಲ್ಲ ಅವಳಿಗೆ. ಎಲ್ಲೇ ಹೋಗಲಿ ಇದಂತೂ ಅವಳು ಫಿಕ್ಸು ಆಟ ಆಡೋದ್ರಲ್ಲಿ. ಮಗನ ಯಾವುದ್ರಲ್ಲಾದರೂ ಕೂರಿಸ್ಕೊಳ್ಳೋಣ ಅಂತ ನೋಡಿದ್ವಿ, ಅವ್ನ ಕೈಗೆ ಸಿಗಂಗಿರಲಿಲ್ಲ. ಅಲ್ಲಿಗೆ ಇನ್ನೊಬ್ಬರು ಬಂದಿದ್ದರು, ಅವ್ರು ಕರ್ಕೊಂಡು ಸೀದಾ ಹೋಗ್ತಾಯಿದ್ರು. ಹಾಗಾಗಿ ಅವ್ನ ಕೈಗೆ ಸಿಗಲಿಲ್ಲ. ಮತ್ತು ಆಟ ಆಡೋಕ್ಕೂ ಸ್ವಲ್ಪ ಭಯ ಆಗ್ತಿತ್ತು. ಏನು ಗೊತ್ತಾ, ಒಂದೊಂದು ಅಂದರೆ ಒಂದು ನಾಲ್ಕೈದು ಜನ ಮಕ್ಳನ್ನ ಬಿಟ್ಟರೆ ಏನಾಗಲ್ಲ, ಒಂದೊಂದರಲ್ಲೇ 10 ಜನ ಆ ಥರ ಬಿಡ್ತಾಯಿದ್ರು ಅಲ್ವಾ. ಅದಕ್ಕೋಸ್ಕರ ನಾನು ಅವನ್ನ ಎಲ್ಲೂ ಬಿಡಲಿಲ್ಲ. ನನ್ನ ಮಗಳು ಮಾತ್ರ ಎಂಜಾಯ್ ಮಾಡಿಬಿಟ್ರು. ನಾಳೆಯಿಂದ ಇನ್ನು ಸ್ಕೂಲು ಓದು ಅದೇ ಸ್ಟಾರ್ಟ್ ಆಗುತ್ತೆ. ಸಂಡೇ ಒಂದಿನ ಫುಲ್ಲು ಅಷ್ಟೇ. ಇವತ್ತಿನ ದಿನ ಇವತ್ತಿಲ್ಲೇ ಕಳೀತು. ನೆಕ್ಸ್ಟ್ ಇನ್ನೇನು ಮನೆಗೆ ಹೋಗಿ ನನಗೆ ವೀಡಿಯೋ ಮಾಡೋಕ್ಕಾಗಲ್ಲ, ಎಲ್ಲ ಮಕ್ಳಿಗೆ ತಿನ್ನಿಸೋದು ಅದೇ ಆಗುತ್ತೆ. ಹಾಗಾಗಿ ಇಲ್ಲಿಗೆ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you friends, bye.